ತಾನು ಮಾಡೋ ಕೆಲಸ ಕೆಲವೇ ಕೆಲವು ಜನಕ್ಕೆ ಮಾತ್ರ ಗೊತ್ತಾಗಬೇಕು ಅಂತ ಒಂದು ಗ್ರೂಪ್ ಇಟ್ಕೊಂಡಿದ್ದ ಅವನ ಶಿಷ್ಯರು. ಅವ್ರುಗಳಿಗೆಲ್ಲರಿಗೂ ಒಂದೊಂದು ಉಂಗುರ ಕೊಟ್ಟಿದ್ದ. ಆ ಉಂಗುರ ತೋರಿಸಿದ್ರೆ ಅವನ ರೂಮ್ನೊಳಗೆ ಬಿಡ್ತಾ ಇದ್ದದ್ದು, ಇಲ್ಲದೇ ಇದ್ರೆ ಬಿಡ್ತಾ ಇರಲಿಲ್ಲ. ಇವ್ರನ್ನ ವೆನ್ಸ್ಡೇ ಗ್ರೂಪ್ ಅಂತಲೇ ಕರೀತಾ ಇದ್ದರು. ಆ ಗ್ರೂಪ್ನಲ್ಲಿ ಕೂತ್ಕೊಂಡು ಎಲ್ಲನೂ ಡಿಸ್ಕಸ್ ಮಾಡ್ತಾ ಇದ್ದಾರೆ. ದೊಡ್ಡ ದೊಡ್ಡ ಮನೋವಿಜ್ಞಾನಿಗಳು, ಅರ್ನೆಸ್ಟ್ ಜೋನ್ಸ್ ಅಂತೆ, ಓಟೋ ಫ್ರಾಂಕ್ ಅಂತೆ, ಬೇಕಾದಷ್ಟು ಜನ ಅಲ್ಲೇ ಬೆಳೆದರು, ಉದ್ಧಾರ ಆದರು. ಈವನ್ ಯೂಂಗ್ ಅಂಡ್ ಆಡ್ಲರ್ ಕೂಡ ಅಲ್ಲೇ ಇದ್ದು ಅವನ್ನ ಇಷ್ಟಪಡದೆ ಈಚೆಗೆ ಬಂದು ಅವರು ಬೆಳೆದರು. ಅದು ಬೇರೆ ವಿಚಾರ. ಈಗ ಫ್ರಾಯ್ಡ್ ಹೇಳಿದ್ದೆಲ್ಲ ಸರಿ ಅಂತ ನಾವು ಒಪ್ಕೊಳ್ಳಲ್ಲ, ಆದರೂ ಪ್ರಭಾವ ಅಷ್ಟು ಜೋರಾಗಿತ್ತು. ಆದ್ದರಿಂದ ಅವನ ವೆನ್ಸ್ಡೇ ಸರ್ಕಲ್ ಅನ್ನೋದು ಒಂದು ಕಾಂಪ್ಯಾಕ್ಟ್ ಗ್ರೂಪ್. ಯಾಕೆಂದರೆ ಅವನು ಆಡಿದ ಮಾತು ಬೇರೆಯವ್ರಿಗೆ ತಗೊಂಡೋಗಿ ಹೇಳ್ಕೂಡ್ದು, ಯಾರೂ ಡಿಸ್ಕಸ್ ಮಾಡು, ಇವರೇ ಅದನ್ನು ತಿಳ್ಕೊಂಡು. ಯಾಕೆ ಅವನು ಇನ್ನೂ ಒಂದು ಯೋಚನೆ ಮಾಡಿ, ಅವನು ಹೇಳಿದ್ದು ಇದೇ ಫೈನಲ್ ಅಂತ ಅಂದ್ಕೊಂಡಿರಲಿಲ್ಲ ಅವನು. ಇದರಲ್ಲಿ ಏನೇನೋ ಬದಲಾವಣೆಗಳಾಗ್ತವೆ, ಅದನ್ನೆಲ್ಲ ನಾವು ಹೊರಗಡೆ ಹಂಚಬಾರ್ದು, ಗುಟ್ಟಾಗಿ ಇಟ್ಕೊಂಡಿರ್ಬೇಕು. ಈ ಗುಟ್ಟಾಗಿರೋ ಗ್ರೂಪ್ನ ಹೆಸರು ವೆನ್ಸ್ಡೇ ಗ್ರೂಪ್ ಅಂತ. ಒಂದು ಹತ್ತಾರು ಜನ ಇದ್ದರು ಅಲ್ಲಿ. ಅವನ ರೂಮ್ನಾಗೇನೆ ನಡಿಬೇಕು. ಆ ಉಂಗುರ ತೋರಿಸಿದ್ರೆ ಒಳಗಡೆ ಬಿಡೋದು, ಇಲ್ಲದೆ ಯಾರನ್ನೂ ಒಳಗೆ ಬಿಡ್ತಾ ಇರಲಿಲ್ಲ. ಅದು ಒಂದು ವೈ ವಿಚಿತ್ರ, ಒಂದು ವಿಚಿತ್ರ ಅಲ್ಲ ಅದು ಅವನ ಅವನ ತರಹ. ಅವನ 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 ರೋಗಿಗಳನ್ನು ನೋಡೋದನ್ನು ಒಂದು ವಿಚಿತ್ರ. ನಿಮ್ಗೆ ಕೇಳಿರ್ಬೋದು, ಅವನು ಅವನ ಪೇಷಂಟ್ಸನ್ನು ಮಲಗಿಸ್ಬಿಟ್ಟು ಒಂದು ಕೌಚ್ ಮೇಲೆ ಅವ್ರ ತಲೆ ಕಡೆ ಕುರ್ಚಿ ಹಾಕೊಂಡು ಕೂತ್ಕೊಳ್ಳೋ. ಆ ಕೌಚ್ ಕೂಡ ಪ್ರಸಿದ್ಧಿ ಇವತ್ತು, ಫ್ರಾಯ್ಡಿಯನ್ ಕೌಚ್ ಅಂತಲೇ ಹೆಸರು. ಅದರ ಚಿತ್ರನೂ ಹಾಕಿದ್ದೀನಿ ಪುಸ್ತಕದಲ್ಲಿ. ಅಲ್ಲಿ ಕೂತ್ಕೊಂಡು ಆ ಪೇಷಂಟು ಅವನ ಮನಸ್ಸಿಗೆ ಬಂದದನ್ನು ಏನು ಬಂದರೆ ಅದನ್ನು ಹೇಳೆಯ, ನೀನು ಏನು ಕಂಟ್ರೋಲ್ ಮಾಡಬೇಡ, ನಿನಗೆ ಬಂದ ಮಾತನ್ನು ಏನು ಬರ್ತತೆ ಹಂಗೆ ಅದನ್ನು ಹೇಳ್ಕೊಂಡು ಹೋಗು. ನಾನು ಅದನ್ನು ಅಬ್ಸರ್ವ್ ಮಾಡ್ತೀನಿ. ಅಂದರೆ ಒಂಥರ ಫ್ರೀ ಫ್ಲೋ ಆಫ್ ಥಾಟ್ ಅಂತ. In fact it's called free association technique. ಹಂಗೆ ಹೇಳ್ತಾ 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 ಮನುಷ್ಯ ತನ್ನನ್ನು ತಾನು ಆವರಣಕ್ಕೆ ತರ್ತಾ ಇರೋದು ಹೊರಗಡೆಗೆ. ಹೊರಗಡೆ ಇರೋದನ್ನು ನೋಡ್ರಿ, ನೀವು ನಂಬ್ತಿರೋ ಇಲ್ವೋ, ಬಹುಮುಖ್ಯವಾಗಿರೋದು ಮನುಷ್ಯನಿಗೆ ಒಂದು ಆಸೆ, ತನ್ನನ್ನು ಬೇರೆಯವರಿಗೆ ಕಷ್ಟ ಸುಖಗಳನ್ನು ಯಾರಿಗಾದ್ರೂ ಹೇಳ್ಕೋಬೇಕು ಅಂತ. ಹೌದಲ್ವಾ? ನನ್ನ ಕಷ್ಟ ಸುಖಗಳನ್ನು ಯಾರ ಜೊತೆಗಾರು ಹೇಳ್ಕೋಬೇಕು ಅಂತ. ಆದರೆ ಕೇಳೋರು ಯಾರೂ ಇಲ್ಲ ರೀ. ನೀವು ಯಾರಿಗಾರು ಹೋಗಿ ನೋಡೋ ಹಿಂಗಾಯ್ತು, ಯಾವಾಗ ಅಯ್ಯೋ ನನಗೆ ನೂರಾರು, ನಿನಗೇನು ಮಾಡಿ ನೋಡು.
ಸೊ ಈ ಸೈಕೋಥೆರಪಿ ಅಂತ ನಾವೇನು ಹೇಳ್ತೀವೋ, ಮನಶ್ಚಿಕಿತ್ಸೆ, it is nothing but listening to the patient. ನಾನು ಹಾಸ್ಯ ರೂಪವಾಗಿ ನನ್ನ ತರಗತಿಗಳು ಹೇಳ್ತಾ ಇದ್ದೆ, ನೀವು ಒಳ್ಳೆ ಮನಶ್ಚಿಕಿತ್ಸಕನಾಗಬೇಕಾದ್ರೆ ಕೂತ್ಕೊಂಡು ಕೇಳೋದನ್ನು ಕಲ್ತ್ಕೋಬೇಕು ನೀವು. ನೀವು ನಂಬ್ತಿರೋ ಇಲ್ವೋ, ಲಿಸನಿಂಗ್ ಅಂತಲೇ ಒಂದು ಪುಸ್ತಕ ಐತೆ, ನಾನು ತರಿಸಿದ್ದೆ ಅದನ್ನು. ಬರೀ ಲಿಸನಿಂಗ್ ಹೆಂಗೆ ಕೇಳಬೇಕು ನೀವು ಅನ್ನೋದು ಅದನ್ನೆಲ್ಲ ಹೇಳ್ಬಿಟ್ಟು ನಮ್ಮ ಹುಡುಗರಿಗೆ ನಗ್ಸೋಕ್ಕೆ ಒಂದು ಮಾತು ಹೇಳ್ತಾ ಇದ್ದೆ. The word listen, ಅದರಲ್ಲಿರೋ ಲೆಟರ್ಸ್ನ ಬದಲಾಯಿಸಿದ್ರೆ ಸೈಲೆಂಟ್ ಆಗುತ್ತೆ ಅದು. ಸೈಲೆಂಟ್ ಏನೇನು ಲೆಟರ್ಸ್ ಬೇಕೋ ಅಷ್ಟೇ ಲೆಟರ್ಸ್ನ ಉಪಯೋಗಿಸ್ಕೊಂಡ್ರೆ ಲಿಸನ್ ಅಂತಲೂ ಮಾಡ್ಬೋದು. ನೀವು ಪ್ರಯತ್ನ ಮಾಡಿ ಮನೇಲಿ ಕೂತ್ಕೊಂಡು. ಸೊ ಮುಚ್ಕೊಂಡು ಕೇಳು. ಈ ಕೇಳೋಕ್ಕೆ ಜನ ಯಾರೂ ಇಲ್ಲ, ನಿಮ್ಮ ಕಷ್ಟ ಸುಖಗಳನ್ನು ಕೇಳೋಕ್ಕೆ ಯಾರೂ ಇಲ್ಲ. ಯಾರ ಹತ್ರಕ್ಕೆ ಹೋದ್ರೆ ಯಾರಿಗೆ ಹೇಳ್ಕೊತಾರೆ? ಅಯ್ಯೋ ಸಾಕು ಹೋಗಯ್ಯ, ಬೋರ್ ಮಾಡಬೇಡ ಅಂತಾರೆ, ಹೌದಲ್ವ? ಒಬ್ಬ ಸೈಕಾಲಜಿಸ್ಟ್ ಮಾಡಬೇಕಾಗಿರೋ ಕೆಲಸ ಬಹುಮುಖ್ಯವಾಗಿ ನೀನೇನು ಮಾಡಬೇಡಯ್ಯ, ಕೇಳಿಸ್ಕೊ ಅವನು ಹೇಳೋದನ್ನು. ಬಟ್ ಪ್ರೀತಿ ವಿಶ್ವಾಸದಿಂದ ಕೇಳಬೇಕು, ಸುಮ್ಮನೆ ಏನೋ ತಲೆ ಅಲ್ಲಾಡ್ಸೋದಲ್ಲ. ಅದಕ್ಕೆ ನಾವು ಹೇಳೋದೇನು ಅಂದರೆ ಎಂಪೆಥಿಕ್ ಅಂಡರ್ಸ್ಟ್ಯಾಂಡಿಂಗ್ ಅಂತ. ಫ್ರಾಯ್ಡ್ ಅಷ್ಟೇ ಅಲ್ಲ, ಇನ್ನೊಬ್ಬ ದೊಡ್ಡ ಮನೋವಿಜ್ಞಾನಿ, ಆಧುನಿಕ ಮನೋವಿಜ್ಞಾನಿ ಹೇಳ್ತಾನೆ, ನೀವು ಇನ್ನೊಬ್ಬ ವ್ಯಕ್ತಿಯಲ್ಲಿ ಬದಲಾವಣೆ ತರಬೇಕಾದರೆ ಮೂರು ಕ್ರಿಯೆಗಳನ್ನು ನೀವು ಮಾಡಬೇಕು. ಏನಪ್ಪ ಅಂದರೆ, ಅನ್ಕಂಡೀಷನಲ್ ಪಾಸಿಟಿವ್ ರೆಕಾರ್ಡ್. ನಿಮ್ಮ ಎದುರುಗಡೆ ಇರೋ ಮನುಷ್ಯನ ಮನುಷ್ಯನ ಕುರಿತು ನಿಮಗೆ ಪಾಸಿಟಿವ್ ರೆಕಾರ್ಡ್, ಗೌರವ ಇರಬೇಕು. ರೆಕಾರ್ಡ್ ಅಂದ್ರೆ ಗೊತ್ತಲ್ಲ, ಅದು ಬಹು ಬಹು ಪಾಸಿಟಿವ್ ರೆಕಾರ್ಡ್, ನೆಗೆಟಿವ್ ಅಲ್ಲ. ಯಾವ ಕೆಲಸಕ್ಕೆ ಬರ್ದವನು ಅನ್ನೋದಲ್ಲ, ನೀನು ಇರೋವಂಗೆ ನೀನು ದೊಡ್ಡ ಮನುಷ್ಯ ಅನ್ನೋವಂಗೆ. ಸೊ ಅನ್ಕಂಡೀಷನಲ್. ಅದಕ್ಕೆ ಕಾರಣ ಅಲ್ಲಿ ನೀನು ಹಿಂಗಿದ್ರೆ ಚೆನ್ನಾಗಿತ್ತು ಅಂತೀವಿ ನಾವು, ಹಂಗಲ್ಲ, ನೀನಿರೋದು ಹೀಗೇನೆ, ನೀನು ಇರೋವಂಗೆ ನಿನ್ನನ್ನು ನಾನು ಇಷ್ಟಪಡ್ತೀನಿ, ಈ ಮನೋಭಾವ ಬೇಕು. ಬಹಳ ಕಷ್ಟ ಸ್ವಾಮಿ ಇದನ್ನು ಬೆಳೆಸ್ಕೊಳ್ಳೋದು. ಯಾರಿಗಾದ್ರೂ ನಾವು ಏನೆಲ್ಲ ಹೇಳ್ತೀವಿ, ಎಲ್ಲ ಸರಿ ಕಣೋ, ಒಂದು ಇದೊಂದು ಸರಿ ಇಲ್ಲ ಅಂತ ಏನೋ ಒಂದು ಕಂಡೀಷನ್ ಹಾಕ್ತೀವಿ. ಹಂಗಿರಬಾರ್ದು. ನೋಡಿ ಸ್ವಾಮಿ, ನಾವಿರೋದು ಹೀಗೆ, ನೀವು ಇರೋದನ್ನು ನೀವಿರೋವಂಗೆ ನಾನು ಅಕ್ಸೆಪ್ಟ್ ಮಾಡ್ತೀನಿ. This is what is called unconditional positive regard.
Positive.
But ಇಷ್ಟು ಮಾಡಿದ್ರೆ ಸಾಲದು, ಅವನ ಮನಸ್ಸು, ನಿಮ್ಮೆದುರುಗಡೆ ಕೂತಿರೋವನ ಮನಸ್ಸನ್ನು, ಅವನ ಆಲೋಚನೆಗಳು ಹೇಗಿದ್ದಾವೆ ಅಂತ ಅರ್ಥ ಮಾಡ್ಕೊಳ್ಳೋಕೆ ಪ್ರಯತ್ನ ಮಾಡಿ. Empathic understanding of the inner world of the client ಅಂತೀವಿ ಇದಕ್ಕೆ ನಾವು. ಅವನ ಮನಸ್ಸು ಯಾಕೆ ಕೆಲಸ ಮಾಡ್ತಾ ಇರೋದೇ ಅನ್ನೋದನ್ನ ಅರ್ಥ ಮಾಡ್ಕೊಳ್ಳೋದು. ಬರೀ ಅರ್ಥ ಮಾಡ್ಕೊಳ್ಳೋದಲ್ಲ, ನೀನು ಹೇಳೋದೆಲ್ಲ ನನಗೆ ಅರ್ಥ ಆಯಿತು ಅಂದ್ರೆ ಸಾಲದು, ನಿನಗಾಗೋ ನೋವು ನಾನು ಅನುಭವಿಸ್ತಾ ಇದ್ದೀನಿ ಅನ್ಬೇಕು. ಅವನಿಗಿರೋ ನೋವನ್ನು ಕೂಡ ಅನುಭವಿಸು. ಇದು empathic understanding of the other ಅಂತ. ಇದಾದ ಮೇಲೆ ಇದು ಎರಡನೇದು. ಮೂರನೇದು ಇನ್ನೂ ಕಷ್ಟ. ನಾನು ನಿನ್ನನ್ನು ಅರ್ಥ ಮಾಡ್ಕೊಂಡಿದ್ದೀನಿ ಅಂತ ಅವನಿಗೆ ಗೊತ್ತಾಗಬೇಕು. ಬಾಯ್ ಬಿಟ್ಟು ಹೇಳೋದಲ್ಲ, ನಿಮ್ಮ ವರ್ತನೆಯಿಂದ ಈ ಮನುಷ್ಯ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಾನೆ ಅನ್ನೋ ಭಾವ ಆ ಕ್ಲೈಂಟ್ ಅನ್ನೋನಿಗೆ ತೊಂದರೆಯಲ್ಲಿರೋನು ಗೊತ್ತಾಗಬೇಕು. ಇದಿಷ್ಟಿದ್ರೆ ಮನುಷ್ಯ ಸರೋಗ್ಬಿಡ್ತಾನೆ. ಮೂರು ಅವ್ರು ಹೇಳಿರೋ ಮಾತು, unconditional positive regard, empathic understanding of the inner world of the client, communicating the empathic material to the person. ಇದು ಮೂರು ಇದ್ದರೆ ಮನುಷ್ಯ ಅವನೇ ಅವನ ಪಾಡ್ಗೆ ಅವನೇ ಸರೋಗ್ಬಿಡ್ತಾನೆ. ನಿಜವೂ ನಿಜ ಇದು. ನಾವು ಆ ಸ್ಥಿತಿ ಬರೋದಿಲ್ಲ ರೀ. ನಾವೇನೋ ಗಲೀಜು ಮಾಡ್ಕೋತೀವಿ, ಏನೇನೋ ತೊಂದರೆ ಮಾಡ್ತೀವಿ. ನಾವು ಯಾವುದೇ ಮನುಷ್ಯನ ನಾವು ನಿರೋವಂಗೆ ಅಕ್ಸೆಪ್ಟ್ ಮಾಡ್ಕೊಂಡಿದ್ದೀವ? ನಿಮ್ಮ ಮಗ ಇರ್ಬೋದು, ನಿಮ್ಮ ಹೆಂಡತಿ ಇರ್ಬೋದು, ನಿಮ್ಮ ಅಮ್ಮ ಇರ್ಬೋದು, ಯಾರಾಗಲಿ ಅವ್ರು ಇರೋ ಹಂಗೆ ಆ್ಯಸ್ you are ನಾನು ಅಕ್ಸೆಪ್ಟ್ ಮಾಡ್ತೀನಿ. ಇಲ್ಲ, ಎಲ್ಲ ಸರಿ ಕಣಮ್ಮ, ನಿಂದಿದ್ದು ಸರಿ ಇಲ್ಲ ಅಂತೀಯ, ಏನೋ ಒಂದು ಎಕ್ಸೆಪ್ಟನ್ ಮಾಡ್ತೀಯ. ನೀವು ನೀವು ಯಾರು ಹೆಂಗೆ ಮಾಡೋದಕ್ಕೆ? Who are you to judge others? ನೀವು ಬೇರೆಯವ್ರನ್ನ ಅವ್ರು ಇರೋವಂಗೆ ಅಕ್ಸೆಪ್ಟ್ ಮಾಡ್ಕೊಳ್ಳೋದೈತಲ್ಲ, ಬಹಳ ಮುಖ್ಯ. ಅವರಲ್ಲಿ ಬದಲಾವಣೆ ಬರ್ತದ್ರಿ ಆಗ ನೀವು ಮಾಡಿದ್ರೆ. ಬರೀ ಬಾಯಿ ಮಾತಲ್ಲಿ ಮಾಡೋದಲ್ಲ, ಮನಸ್ಫೂರ್ತಿಯಾಗಿ ಮಾಡಬೇಕು ಅದನ್ನು. ಸುಮ್ಮ ಸುಮ್ಮನೆ ನಾನು ಹೇಳಿದೆ, ನೀನು ಹೇಳಿದ್ದೆಲ್ಲ ಅರ್ಥ ಆಯಿತು ಅಂದ್ರೆ ಆಗಲ್ಲ. ಅದು ಆ ಫೀಲಿಂಗ್ ಬರ್ಬೇಕ್ರಿ ಅದಕ್ಕೆ. ಅದು ಬಂದರೆ ಆ ಮನುಷ್ಯ ಬದಲಾಯಿಸ್ತಾನೆ. ಇದೇ ಸೈಕೋಥೆರಪಿ ಅನ್ನೋದು. ನಾನು ನೀನೇನು ನನಗಿನ್ನೂ ಜ್ಞಾಪಕ, ಕಾರ್ಲ್ ರೋಜರ್ಸ್ ನನ್ನ ಗುರು ಒಂಥರ, ನಾನು ಬಹಳ ಇನ್ಫ್ಲೂಯೆನ್ಸ್ ಆಗಿರೋನು ಅವನಿಂದ. ಅವನ ಹತ್ರಕ್ಕೆ ಯಾರೋ ಒಬ್ಬರು ಹೋಗಿ ಕೇಳ್ತಾರಂತೆ, ಪ್ರೊಫೆಸರ್ ರೋಜರ್ಸ್, ನನಗೆ ಸೈಕೋಥೆರಪಿ ಅಂತ ವಿಚಾರದಲ್ಲಿ ಏನು ಮಾಡಬೇಕು ನಾನು, what shall I do in the name of psychotherapy ಅಂದಾಗ ರೋಜರ್ಸ್ ಹೇಳ್ತಾರೆ, for God sake don't do anything ಅಂತ.
What shall I do ಅಂದರೆ, for God's sake don't do anything. ನೀನು ಪಾಡಿಗೆ ನೀನು ಕೂತ್ಕೊಂಡು ಕೇಳಯ್ಯ ಅವನ ಕಷ್ಟನ. ನಿಜವಾಗಿ ಹೇಳ್ತೀನಿ ನಾನು, ತುಂಬ ಬದಲಾವಣೆ ಸಾಧ್ಯ. ನೀವು ಇನ್ನೊಬ್ಬ ಮನುಷ್ಯನ ಅವನು ಇರುವಂಗೆ ಒಪ್ಕೊಂಡು ಅಕ್ಸೆಪ್ಟ್ ಮಾಡ್ಕೊಂಡು, ಬರೀ ಬಾಯಿ ಮಾತುಗಲ್ಲ ಸ್ವಾಮಿ, ಮನಸ್ಫೂರ್ತಿಯಾಗಿ ನೀನು ಅವನ್ನ ಒಪ್ಕೊಂಡು ಅವನ ಆಂತರಿಕ ಜೀವನನ ಅರ್ಥ ಮಾಡ್ಕೊಂಡು, ಲೇ ನಾನು ಅರ್ಥ ಮಾಡ್ಕೊಂಡಿದ್ದೀನಿ ಕಣೋ ಅಂತ ಅವನಿಗೆ ತೋರಿಸ್ತಾರೆ ನೀವು ಬಾಯಿ ಮಾತಲ್ಲ, ಅದನ್ನು ನಿಮ್ಮ ವರ್ತನೆಯಿಂದ ಅವನಿಗೆ ಗೊತ್ತಾಗಬೇಕು, ಏ ಈ ಮನುಷ್ಯ ನನ್ನನ್ನು ಅರ್ಥ ಮಾಡ್ಕೊಂಡಿದ್ದಾನೆ.